ಅಲ್ಲಿ ಹೋಗ್ಬರ್ರಿ ಕ್ಯಾಮ್ರಾದಾಗ.
ಸರ್, ಈಗ ಮೊನ್ನೆ Meeting ಸಿಎಂ
ನಮ್ಮ ಎಲ್ಲ MLAಗಳನ್ನ, ನಮ್ಮ ಜಿಲ್ಲೆಯ ಶಾಸಕರುಗಳನ್ನ ಕರೆದು ಏನೇನು ಅವ್ರ ಬಗ್ಗೆ ಕುಂದುಕೊರತೆ ಬಗ್ಗೆ ಇರ್ಬೋದು, ಏನೇನು ಅಭಿವೃದ್ಧಿ ಕಾರ್ಯಗಳು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಕರೆದಿದ್ರು. ಏನು ಎಲ್ಲರಿಗೂ ಈಗ 50-50 ಕೋಟಿ ಬೇರೆ ಕೆಲಸ ಕಾಮಗಾರಿಗಳ ಬಗ್ಗೆ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನ ಅನುದಾನ ಏನೇನು ಬೇಕು ಅಂತಲೂ ಕೇಳಿದ್ದಾರೆ. ನಾವು ನಮ್ಮ ಜಿಲ್ಲೆಯಲ್ಲಿ ಸಮಗ್ರ ನೀರಿನ ಏನು ಕೆರೆಗಳು ತುಂಬಿಸೋ ಯೋಜನೆ ಇರ್ಬೋದು ಮತ್ತು ವಿವಿಧ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಆದಷ್ಟು ಬೇಗನೆ ಅದನ್ನು
ಸರ್, ಈಗ ಮರಿಯಮ್ಮನಹಳ್ಳಿ ಶಿವಮೊಗ್ಗ ರಾಜ್ಯ ಹೆದ್ದಾರಿನ ಅದನ್ನು ರಾಷ್ಟ್ರೀಯ ಹೆದ್ದಾರಿಗೆ ಮೇಲ್ದರ್ಜೆಗೇರಿಸ್ಬೇಕು ಅನ್ನೋದು ಒಂದು ಒತ್ತಾಯ ಇರುವಂಥದ್ದು. ಅಷ್ಟೇ ಅಲ್ಲದೆ ಅದನ್ನು ರಾಜ್ಯ ಹೆದ್ದಾರಿ ಕೂಡ ದುರಸ್ತಿ ಮಾಡ್ಬೇಕು ಅನ್ನೋದೊಂದು.
ಈಗ ರಾಜ್ಯ ಹೆದ್ದಾರಿಗೆ ದುರಸ್ತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಲೇ ಟೆಂಡರ್ ಕರೆದಿದ್ದಾರೆ. ಅದು ಈಗ ಸದ್ಯ ಕೆಲಸ ಆಗ್ತತಿ, ಪ್ರಾರಂಭ ಆಗ್ತತಿ. ಟೆಂಡರ್ ಕರೆದಾರ, ಕಿಲೋಮೀಟ್ರ್ ವೈಸ್ ಸ್ಟೇಜ್ ಮ್ಯಾನರ್ನ ಕರೆದಾರ. ಅಪ್ ಟು ಹೆಚ್ಚು ಕಡಿಮೆ ಮಲೆಬೆನ್ನೂರು ತನಕ ಈಗ ಇಮಿಡಿಯೇಟಾಗಿ ಕೆಲಸ ತಗೊಳಕ್ಕೆ ಹೇಳಿದ್ದೀವಿ. ಆದಷ್ಟು ಬೇಗನೆ ಆಗ್ತದೆ.
ಈ ಯೂರಿಯಾ ಸಮಸ್ಯೆ ಏನೋ ಕಾಳಸಂತೆಯಲ್ಲಿ ಮಾರಾಟ ಆಗ್ತದೆ, ತನಿಖೆ ಆಗ್ಬೇಕಂತ ರೇಣುಕಾಚಾರ್ಯ ಒತ್ತಾಯ ಮಾಡ್ತಾ ಇದ್ದಾರೆ.
ಬಿಗಿ ಮಾಡ್ಸೋಕೆ ಹೆಚ್ಚೈತಲ್ಲ ಈಗ ನಮ್ಮ ಜಿಲ್ಲಾಡಳಿತದಿಂದ.
ಹಾಂ ಸರ್,
8
ಯಾವುದೇ
3000 ಮೆಟ್ರಿಕ್ ಟನ್ ಕಾಳಸಂತೆಯಲ್ಲಿ ಮಾರಿದ್ದಾರೆ ಅಂತ ಆರೋಪ ಮಾಡ್ತಾರೆ.
ಕೇಳೋಣ, ಅದು ನಮ್ಮ DC ಅವ್ರು ಮೊನ್ನೆ ದಿವಸ DC SP ಎಲ್ಲ ಮಾಡಿ ಸ್ಕ್ವಾಡ್ ಮಾಡಿ ಎಲ್ಲ ಕಡೆಗೂ ರೈಡು ಮಾಡ್ತಿದಾರೆ. ರೈಡ್ ಮಾಡಿ ಎಲ್ಲೆಲ್ಲಿ ಬೇಕಲ್ಲಿ ಹಿಡಿತದಾರೆ. ಒಟ್ಟು 3-4 ಅಂಗಡಿಗಳಿಗೆ ಮೇಲೆ ಸೀಜು ಮಾಡ್ಯಾರ. ಈಗ ಮುಖ್ಯವಾಗಿ ಹೇಳ್ಬೇಕಪ್ಪ ಅಂದರೆ ಅವ್ರಿಗೂ ಹೇಳಿದ್ದೀನಿ, ಯಾರು ಸ್ಟಾಕ್ ಮಾಡೋಂಗಿಲ್ಲ. ಈಗ ಏನಾಗೈತಿ ಅಂದರೆ ರಿಕ್ವೈರ್ಮೆಂಟು ಜಾಸ್ತಿ ಆಗೈತಿ. ಯಾಕಂದ್ರೆ ಮಳೆನೂ ಚೆನ್ನಾಗಾಗೈತಿ. 2 ಸತಿ ಗೊಬ್ಬರ ಹಾಕ್ತದಾರ, 3 ಸತಿ ಹಾಕ್ತದಾರ ಸರ್ಟನ್ನು, ಹಂಗಾಗಿ ಡಿಮ್ಯಾಂಡು ಜಾಸ್ತಿ ಆಗೈತಿ. ಬಟ್ ನಮಗೇನು ರಿಕ್ವೈರ್ಮೆಂಟ್ ಇತ್ತಲ್ಲ ನಮ್ಮ ಜಿಲ್ಲೆದು, ಅಷ್ಟು ಸ್ಟಾಕ್ ಬಂದಿದೆ.
ಸರ್, ಈಗ MLAಗಳಿಗೆ 55 ಕೋಟಿ ಘೋಷಣೆ ಮಾಡಿದ್ದಾರೆ, ಆದರೆ ಬಿಡುಗಡೆ ಆಗಲ್ಲ. ಈ ಲಾಸ್ಟ್ ಟೈಮ್ ಬೆಳಗಾವಿ ಸೆಷನಲ್ಲಿ ಪ್ರತಿ MLA 20 ಕೋಟಿ ರೂಪಾಯಿ ಇತ್ತು, ಆದರೆ 13 ಕೋಟಿ 9 ಕೋಟಿ ಮಾತ್ರ ರಿಲೀಸ್ ಆಗಿದೆ ಅಂತ ರೇಣುಕಾಚಾರ್ಯ ಆರೋಪ ಮಾಡ್ತಾ ಇದ್ದಾರೆ.
ಯಾರು ಹೇಳಿದ್ರು? ಸುಳ್ಳು ಸುಳ್ಳು. ನಿನಗೆ ಯಾರು ಹೇಳಿದ್ರು ಹಂಗೆ? ಅವನು ವಿರೋಧ ಪಕ್ಷದಾಗ ಅದಾನ, ಅದಕ್ಕೆ ಆರೋಪ ಮಾಡ್ತಾನೆ. ಹಾಂ, ವಿರೋಧ ಪಕ್ಷದಾಗ ಅದಾರ, ಅದಕ್ಕೆ ಆರೋಪ ಮಾಡ್ತಾರೆ. ಅಂಕಿ ಅಂಶ ಇರ್ತದಲ್ಲಪ್ಪ, ಎಲ್ಲಿ ಹೋಗತಿ? ಅಂಕಿ ಅಂಶದ ಸಮೇತ ಮಾತಾಡ್ರಿ, ಸುಮ್ಮನೆ ಏನೇನೋ ಮಾತಾಡಬೇಡ್ರಿ.
ನಾವಲ್ಲ ಸರ್, ರೇಣುಕಾಚಾರ್ಯ.
ನೀನಲ್ಲಪ್ಪ, ಅವ್ನಿಗೆ ಹೇಳೋ ಉತ್ತರನ ನಾನು ಹೇಳಿದೆ ಅಂದ.